ನಮಸ್ಕಾರ ಎಲ್ರಿಗೂ, ಹ್ಯಾಂಗೆ ಅದಿರಲ್ಲ ನೀವೆಲ್ಲ? ಸೂಪರ್ ಅದಿರಿ ಅಂತ ಭಾವಿಸಾತೀನಿ. ಬರೀ ಇವತ್ತಿನ ವಿಡಿಯೋನ ಚಾಲು ಮಾಡೋಣಂತ. Welcome back to your YouTube channel. ನಿನ್ನೆ ಮೆಸೇಜಲ್ಲೂ ವಾಟ್ಸಪ್ ಮೆಸೇಜಲ್ಲೂ ಅದೇ, ಕಮೆಂಟ್ ಬಾಕ್ಸಲ್ಲೂ ಅದೇ, ಒಂದು ಸತಿ ವೇರ್ ಮಾಡಿ ತೋರಿಸಿ ಮೇಡಮ್, ನೀರಿಗೆಲ್ಲ ಹೆಂಗೆ ಬರುತ್ತಾ, ಪ್ಲೇಟ್ಸ್ ಎಲ್ಲ ಹೆಂಗೆ ಬರುತ್ತಾ, ಟಿಶ್ಯೂ ಸಾರಿ ಅಂದರೆ ನಮಗೂ ಭಯ ಆಗುತ್ತೆ ತಗೊಳಕ್ಕೆ, ಉಬ್ಬಿಡುತ್ತೇನೋ ಅಂತೇಳಿ. ವರಮಹಾಲಕ್ಷ್ಮಿಗೆ ಉಡಿಸ್ಬೇಕು ನಾವು, ಇನ್ನೇನು ಶುಕ್ರಗುರಿ ಪೂಜೆಗೂ ಉಡಿಸ್ಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕೂ ತಗೋಬೇಕು, ಲಕ್ಷ್ಮಿಗೆ ಉಡಿಸ್ಬೇಕು ಮೇಡಮ್ ನಾವು, ದಯವಿಟ್ಟು ವೇರ್ ಮಾಡಿ ತೋರಿಸ್ರಿ ಅಂತೇಳಿ. ಸೊ ಅದಕ್ಕಂತೂ ಇಂತೂ ಇವತ್ತು ನಾ ಸೀರೆನ ಹಾಕ್ಕೊಂಡೇ ಬಿಟ್ಟಿದ್ದೀನಿ, ವೇರ್ ಮಾಡ್ಕೊಂಡಿನಿ. ಇವತ್ತು ನಾನು ಅನ್ಕೊಳಕತ್ತಿದ್ದೆ ಫ್ರೆಂಡ್ಸ್, ನನಗೂ ಒಂದು ಸೀರೆ ತೊಗೋಬೇಕು ತೊಗೋಬೇಕು ಅನ್ಕೊಳಕತ್ತಿದ್ದೆ, ಬಟ್ ನನಗೆ ಒಳ್ಳೆಯಾಕತ್ತಿದ್ದಿಲ್ಲ ಅವು ಸೀರೆ ತೊಗೊಳಕ. ಸೊ ಅದಕ್ಕೆ ಇವತ್ತು ಈ ಸ್ಯಾರಿ ವೇರ್ ಮಾಡ್ಕೊಂಡಿದ್ದೆ ಅಂದರೆ ಕನ್ಫರ್ಮ್ ಆಗಿ ನನ್ನ ಕಡೆನೇ ಉಳ್ಕೊಂಡ್ಬಿಡ್ತಿದೆ ಅಂತ ಅನ್ಕೊಂಡು ನಾನು ವೇರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಪ್ಲೇಟ್ಸ್ ಎಲ್ಲ ನೋಡಕತ್ತಿರ್ಬೋದು. ನಿನ್ನೆಲ್ಲ ಈ ವಿಡಿಯೋ ಮಾಡಿಂದ ಸೊ ಎಲ್ಲ ಜಾಸ್ತಿ ಜನ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡಾರ. ನಿನ್ನೆಲ್ಲ ಯಾರ್ಯಾರೆಲ್ಲ ಮಧ್ಯಾಹ್ನ ಮೇಲೆ ಬುಕ್ಕಿಂಗ್ ಮಾಡ್ಕೊಂಡಾರ ಅವ್ರಿಗೆ
ಅವರಿಗೆ ನಿನ್ನೆನೇ ನೈಟ್ ಡಿಸ್ಪ್ಯಾಚ್ ಆಗಿದ್ದವು. ಇವತ್ತು ಯಾರ್ಯಾರೆಲ್ಲ ಬುಕ್ಕಿಂಗ್ ಬೆಳಗ್ಗೆ ಬುಕ್ಕಿಂಗ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಇವತ್ತು ಮಧ್ಯಾಹ್ನ ಡಿಸ್ಪ್ಯಾಚ್ ಆಗ್ತವೆ, don't worry.
ಮಿಕ್ಕಿರೋದು ಅಷ್ಟೇ, ಇಷ್ಟೇ ಒಂದು ಹತ್ತು ಪೀಸ್ ಮಿಕ್ಕಿತ್ತು ಅಷ್ಟೇ ಫ್ರೆಂಡ್ಸ್, ಹತ್ತೇ ಪೀಸ್ ಮಿಕ್ಕಿರೋದು. ಯಾರಿಗಾರೆಲ್ಲ ಬೇಕು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೀರೆ ಪ್ಲೇಟ್ಸ್ ಎಲ್ಲ ಹೆಂಗೆ ಬಂದೈತಿ, ಯಾವ ರೀತಿ ಸ್ಮೂತ್ ಐತೆ ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಹತ್ತೇ ಪೀಸ್ ಇರೋದು, ಇಷ್ಟೇ ಅಷ್ಟಿರೋದು. ಸೊ don't worry, ಇನ್ನು ಬೇಕು ಅಂದರೆ ಇನ್ನೂ ನಾನು ರೀಸ್ಟಾಕ್ ಮಾಡ್ತೀನಿ ಅಂತ, ಪ್ಲೇಟ್ಸ್ ಎಲ್ಲ ಹೆಂಗೆ ಬಂದೈತಿ ಅಂತೆಲ್ಲ ಹೇಳ್ತೀನಿ ಅಂತ. ಒಂದು ಕಡೆ ಬೋ ಇದು ಸರಕ್ ಫ್ರೆಂಡ್ಸ್, ಇದು ಸರಕ್ ಪಾಟು ಈ ಥರ ಡಿಸೈನ್ ಬರುತ್ತೆ, ಲುಕ್ ಕೊಡುತ್ತೆ. ಮತ್ತು ಅದೊಂಚೂರು ಈ ಕಡೆ ಲೆಂತ್ ಬಾರ್ಡ್ರು ಬರುತ್ತೆ ಈ ರೀತಿ, ಒಂದು ಕಡೆ ಸ್ಮಾಲ್ ಬಾರ್ಡ್ರು ಬರುತ್ತೆ. ಇನ್ನು ಪ್ಲೇಟ್ಸ್ ವಿಚಾರಕ್ಕೆ ಬಂದರೆ ಇಲ್ಲಿ ಎಷ್ಟು ನೀಟಾಗಿ ಪ್ಲೇಟ್ಸ್ ಎಲ್ಲ ಕುಂತ ಇದೆ ನೋಡಾಕತ್ತಿರ್ಬೋದು ನೀವು. ನಾ ಏನೂ ಮಾಡಿಲ್ಲ, ಯಾವ ಐರನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಹೊಸ ಸಾರಿ ಆಯ್ತಾ. ಇನ್ನು ನೀರೇ ಹಾಕಿದ್ರೆ ಇನ್ನು ಯಾವ ರೀತಿ ಸ್ಮೂತಾಗಿರ್ಬೋದು ನೀವು ಥಿಂಕ್ ಮಾಡಿರಿ. ಸೊ ಪ್ಲೇಟ್ಸ್ ಎಲ್ಲ ತೋರಿಸ್ತೀನಿ, ನೀರಿಗೆಲ್ಲ ತೋರಿಸ್ತೀನಿ ಒಂದು ಸ್ವಲ್ಪ ಕ್ಲೋಸಪ್ಪಲ್ಲಿ. ಸೊ ಫ್ರೆಂಡ್ಸ್ ನೋಡಿ ಇಲ್ಲಿ ಪ್ಲೇಟ್ಸ್ ಎಲ್ಲ ಮಾಡಿರೋದು, ಇನ್ನೇನು ನಾನು ಐರನ್ ಮಾಡಿಲ್ಲ ಆಯಿತಾ, ಈ ಥರ ಏನೂ ಮಾಡ್ಕೊಂಡಿಲ್ಲ, ಎಷ್ಟು ನೀಟಾಗೆಲ್ಲ ಕುಂತೈತಿ. ನೀರಿಗೆಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪಗಿದ್ದವ್ರು ಕೂಡ ಉಟ್ಕೊಂಡ್ರು ಕೂಡ ಆರಾಮ್ಸೆ ಆಗುತ್ತೆ, ಲೆಂತ್ ಕೂಡ ಹಂಗೆ ಐತಿ. ನೀರಿಗೆ ಕೂಡ ಹೆಂಗೆ ಕುಂತವ್ ನೋಡಿ ಫ್ರೆಂಡ್ಸ್, ನೀಟಾಗಿ ಕುಂತವ್. ನಾ ಏನೂ ಮಾಡಿಲ್ಲ, ನನಗೆ ಹೆಲ್ಪ್ ಮಾಡೋರು ಯಾರಿಲ್ಲ. ಇನ್ನೂ ನೀಟಾಗಿ ಏನಾರ ನೀವು ಉಟ್ಕೊಂಡ್ರಿ ಅಂತಂದರೆ ಸಖತ್ತಾಗಿ ಕೊಡುತ್ತಾ. ಸೊ ನೋಡಾತಿರ್ಬೋದು ಎಲ್ಲ ನೀರಿಗೆ ಎಷ್ಟು ನೀರಿಗೆಲ್ಲ ಬಂದವು ಅಂತೇಳಿ. ಸೊ ಇವತ್ತು ಬುಕ್ಕಿಂಗ್ ಮಾಡ್ಕೊಳ್ಳಿ. ನಿನ್ನೆ ನಮ್ಮ ಮಾರ್ಕೆಟ್ ರೇಟೇ ಕೊಟ್ಟಿರ್ತೀವಿ ಫ್ರೆಂಡ್ಸ್, ಯಾರಿಗೆ ಏನೂ ಮೋಸ ಮಾಡಲ್ಲ. ಒಬ್ರಿಗೆ ಆ ರೇಟು, ಒಬ್ರಿಗೆ ಈ ರೇಟು, ಒಬ್ರಿಗೆ ಒಂದು ಸಾವಿರ, ಒಬ್ರಿಗೆ ಒಂಬೈನೂರು, ಒಬ್ರಿಗೆ ಒಂಬೈನೂರ ಐವತ್ತು ಇಂಥ ಇದನ್ನೆಲ್ಲ ಮಾಡೋದೆಲ್ಲ. ಅವತ್ತಿನ ರೇಟ್ ಏನಿರುತ್ತೆ ನೋಡಿ ಫ್ರೆಂಡ್ಸ್, ಆ ಮಾರ್ಕೆಟ್ ರೇಟ್ ಏನಿರುತ್ತೆ ಸಾರಿ ರೇಟು ಅದೇ ರೇಟೇ ಕೊಡೋದು. ನಮಗೆ ನಿನ್ನೆ ಮೊನ್ನೆ ಎಲ್ಲ ನೈನ್ ಫಿಫ್ಟಿ ಇತ್ತು ಆಯಿತಾ, ಇವತ್ತು ನೈನ್ ಹಂಡ್ರೆಡ್ ಐತಿ. ಏನು ಮಾಡೋದು, ನಿನ್ನೆ ಮೊನ್ನೆ ತೊಗೊಂಡವ್ರಿಗೆಲ್ಲ ಒಂದು ಐವತ್ತು ರೂಪಾಯಿ ಜಾಸ್ತಿ ಆಗಿಬಿಡುತ್ತೆ. ನಿಮ್ದು ಐವತ್ತು ರೂಪಾಯಿ ತಿನ್ಕೊಂಡು ನಾವು ಎಲ್ಲಿಗೆ ಹೋಗ್ಬಿಟ್ಟು ದೊಡ್ಡ ಶ್ರೀಮಂತರಾಗ್ಬಿಡ್ತೀವ? ಏನಿಲ್ಲ, ಮಾರ್ಕೆಟ್ ರೇಟ್ ಏನಿರುತ್ತೆ ಅದೇ ರೇಟ್ ಇರುತ್ತೆ. ಬೇಕಾದ್ರೆ ಇವತ್ತು ಬುಕ್ ಮಾಡ್ಕೊಳ್ಳಿ, ನೈನ್ ಹಂಡ್ರೆಡೇ ಇರುತ್ತೆ. ನಿನ್ನೆ ನೈನ್ ಫಿಫ್ಟಿ ಇತ್ತು, ಮೊನ್ನೆ ನೈನ್ ಫಿಫ್ಟಿ ಇತ್ತು.
ಇವತ್ತು ನೈನ್ ಹಂಡ್ರೆಡ್ ಐತಿ ಮಾರ್ಕೆಟ್ ರೇಟ್. ಏನು ಮಾಡೋಕ್ಕೆ ಬರಲ್ಲ, ಮಾರ್ಕೆಟು ಅಪ್ಪು ಆಗ್ಬೋದು, ಡೌನು ಆಗ್ಬೋದು, ಏನು ಮಾಡೋಕ್ಕಾಗಲ್ಲ. ಇನ್ನು ಹಬ್ಬದ ಸೀಸನ್ ಐತಲ್ಲ, ಇನ್ನು ಜಾಸ್ತಿ ಆದರೂ ಆಗ್ಬೋದು, ಏನೂ ಹೇಳಕ್ಕೆ ಬರಲ್ಲ. ಇನ್ನೂ ಕಮ್ಮಿ ಆದರೂ ಆಗ್ಬೋದು, ಅದನ್ನು ಏನೂ ಹೇಳಕ್ಕೆ ಬರಲ್ಲ. ನಮ್ಮ ಕೈಯಿಂದ ಏನೂ ಇರೋಂಗಿಲ್ಲ. ಮಾರ್ಕೆಟ್ ರೇಟ್ ಹೆಂಗಿರುತ್ತೋ, ಸೊ ಆನ್ಲೈನ್ ರೇಟ್ ಏನಿರುತ್ತೋ ಆನ್ಲೈನ್ ರೇಟೇ ನಾವು ಕೊಡೋದೈತಾ. ಆನ್ಲೈನ್ ರೇಟ್ಗಿಂತ ಕಮ್ಮಿನೇ ಇರುತ್ತೆ ನಮ್ಮ ಕಡೆ ಏನು ಹೇಳಬೇಕು ಅಂತಂದರೆ. ಅಂದರೆ ಇದು ಮಾರ್ಕೆಟ್ ರೇಟ್ ಕೊಡ್ತೀವಿ ನಾವು. ಆನ್ಲೈನ್ ರೇಟ್ ಅಂತಂದರೆ ಅಪ್ಪು ಡೌನು ಅವ್ರವ್ರು ಇಷ್ಟಿರ್ತಾರೆ, ಅವರು ಅವ್ರವ್ರ ಕಂಪ್ನಿ ಮೇಲೆ ಅವ್ರವ್ರ ಇದ್ರ ಮೇಲೆ ಇಟ್ಕೊಂಡಿರ್ತಾರೆ ರೇಟ್. ಆದರೆ ನಾವು ಆನ್ಲೈನ್ ರೇಟ್ಗಿಂತ ಕಮ್ಮಿ ಇರುತ್ತೆ ಫ್ರೆಂಡ್ಸ್ ನಮ್ಮ ಹತ್ರ. ಮತ್ತು ಇದು ಮಾರ್ಕೆಟ್ ರೇಟ್ ಅಂತ ಏನಿರುತ್ತಲ್ಲ, ಇವತ್ತಿನ ರೇಟ್, ಈ ಮಾರ್ಕೆಟ್ ರೇಟ್ ಸಾರಿಗೆ ಏನು ರೇಟ್ ಇರುತ್ತೋ ಅದೇ ರೇಟೇ ಕೊಡ್ತೀವಿ. ನೀವು ಕೂಡ ಚೆಕ್ ಮಾಡ್ಕೋಬೋದು. ಸೊ ಈ ರೀತಿ ಐತಿ ಸಾರಿ ಎಲ್ಲ ಕಂಪ್ಲೀಟಾಗಿ. ಇನ್ನೊಂದು ಸತಿ ಬೇಕಾದ್ರೆ ನೋಡ್ಕೋತೀನಿ ಅಂದರೆ ನೋಡ್ಕೊಳ್ಳಿ, ಎಲ್ಲಿ ಉಬ್ಬಂಗಿಲ್ಲ, ನೀಟಾಗಿ ವೇರ್ ಮಾಡ್ಕೋಬೋದು. ಸೊ ಆರಾಮ್ಸೆ ಲಕ್ಷ್ಮಿ ಕೂಡ ಉಡಿಸ್ಬೋದು. ನೀವು ಕೂಡ ಲಕ್ಷ್ಮಿ ಆದಮೇಲೆ ನೀವು ಕೂಡ ವೇರ್ ಮಾಡಿ ನೀವು ಕೂಡ ಲಕ್ಷ್ಮಿ ಥರನೇ ಕಾಣಿಸ್ಬೋದು. ಸೊ ಲಿಮಿಟೆಡ್ ಸ್ಟಾಕ್, ಹತ್ತೇ ಹತ್ತೆ ಪೀಸ್ ಇರೋದು, ಯಾಕಂದ್ರೆ ಹಬ್ಬ ಹತ್ರ ಬಂದೈತಿ. ಇನ್ನು ಯಾರ್ಯಾರಿಗೆಲ್ಲ ಬೇಕು ಅಂದರೆ ಅವ್ರು ತಕ್ಷಣಕ್ಕೆ ನಾನು ಕಳಿಸ್ಕೊಟ್ಬಿಡ್ತೀನಿ, ಯಾಕಂದ್ರೆ ಹಬ್ಬ ಹತ್ರ ಐತಲ್ಲ. ಸೊ ಇವತ್ತು ಏನಾರು ಬುಕ್ಕಿಂಗ್ ಮಾಡ್ಕೊಂಡ್ರೆ ನಾಳೆ ಅಥವಾ ಮೂರು ದಿವಸದಲ್ಲಿ ಬಂದುಬಿಡುತ್ತೆ ಅಷ್ಟೇ. ಇನ್ನು ಯಾರು ಬೇಜಾರು ಮಾಡ್ಕೋಬೇಡಿ, ಇನ್ನು ಫಿಫ್ಟಿ ರುಪೀಸ್ ಕಮ್ಮಿ ಆಯಿತು ಅಂತೇಳಿ. ಇವತ್ತು ಇನ್ನೂ ಬೇಕು ಅಂದರೆ ಆರ್ಡ್ರ್ ಮಾಡ್ಕೊಳ್ಳಿ. ಇವತ್ತೇನಾರ ಆರ್ಡ್ರ್ ಮಾಡ್ಕೊಂಡವ್ರಿಗೆ ನೈನ್ ಹಂಡ್ರೆಡ್ ಅಷ್ಟೇ ಆಗಿರುತ್ತೆ, ನೈನ್ ಫಿಫ್ಟಿ ಆಗಿರೋಂಗಿಲ್ಲ. ನಿನ್ನೆ ಸಾಯಂಕಾಲ ಆರ್ಡ್ರ್ ಏನು ಮಾಡ್ಕೊಂಡಿರಿ ನೋಡಿ, ನಾಲ್ಕು ಗಂಟೆ ನಂತರ ಆರ್ಡ್ರ್ ಏನು ಮಾಡ್ಕೊಂಡಿರಿ ಅವರಿಗೆ ನೈನ್ ನೈನ್ ಹಂಡ್ರೆಡೇ ಕೊಟ್ಟಿರೋದು, ನೈನ್ ಫಿಫ್ಟಿ ಏನೂ ಕೊಟ್ಟಿಲ್ಲ. ಬೇಕಾದ್ರೆ ಕನ್ಫರ್ಮೇಷನ್ ಮಾಡ್ಕೊಂಡು ನಾನು ಬೇಕಾದ್ರೆ ಇನ್ನೂ ಏನಾರ ಡೌಟ್ ಇತ್ತಂದರೆ ನಾನು ಕ್ಲಾರಿಟಿ ಕೊಡ್ತೀನಂತೆ. ನಿನ್ನೆ ಸಾಯಂಕಾಲ ಯಾರು ಆರ್ಡ್ರ್ ಮಾಡ್ಕೊಂಡಿದ್ರು ಅವರಿಗೆ ನೈನ್ ಹಂಡ್ರೆಡೇ ಹೋಗೈತೆ. ಇನ್ನು ಮೊನ್ನೆ ಆಚೆ ಮೊನ್ನೆ ಯಾರು ಆರ್ಡ್ರ್ ಮಾಡ್ಕೊಂಡಿದ್ರು, ನಿನ್ನೆ ಮಧ್ಯಾಹ್ನ ಯಾರು ಆರ್ಡ್ರ್ ಮಾಡ್ಕೊಂಡ್ರು ಅವ್ರಿಗೆ ಮಾತ್ರ ನೈನ್ ಫಿಫ್ಟಿ ಹೋಗೈತೆ ಅಷ್ಟೇ ಫ್ರೆಂಡ್ಸ್. ಇನ್ನು ಏನೂ ಮಾಡೋಕ್ಕಾಗಲ್ಲ, ಮಾರ್ಕೆಟ್ ರೇಟ್ ಐತಿ, ನಮ್ಮ ಕೈಯಾಗ ಏನಿಲ್ಲ. ಸೊ ಅರ್ಥ ಮಾಡ್ಕೋತೀರಂತ ಭಾವಿಸ್ತೀನಿ. ಸೊ ಇನ್ನು ಸಿಗೋಣ ಫ್ರೆಂಡ್ಸ್ ಇನ್ನು ಹೊಸ ಇಡೋದೊಳಗೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಪುಟ ಪುಟ ಅಂತ ಹಬ್ಬ ಮಾಡಿ ಚೆನ್ನಾಗಿ. ಇವತ್ತು ನಾನು ಬೇರೆ ಕಡೆ ಹೋಗಾಕೈತೆ, ಉಂಡಿ ಎಲ್ಲ ಕೊಡಬೇಕು, ಉಂಡಿ ಕಟ್ಟಬೇಕು, ಉಂಡಿ ಕಟ್ಟಿ ಇನ್ನು ಎಲ್ಲರಿಗೂ ಉಂಡಿ ಕೊಡಕ್ಕೆ ಹೋಗ್ಬೇಕು. ನಮ್ಮ ಮನೆ ಲಕ್ಷ್ಮಿಗಳಿಗೆಲ್ಲ ಉಂಡಿ ಕೊಡಕ್ಕೆ ಹೋಗ್ಬೇಕು. ಸೊ ಇನ್ನೊಂದ್ಸತಿ ತೋರಿಸ್ಲಾ, ಇಷ್ಟು ನೀಟಾಗಿ ಕುಂತೈತೆ ನೋಡಿ ಗೈಸ್, ಇಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ, ವಾವ್.